ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮಹಿಳೆಯರಿಗೋಸ್ಕರ, ಅದರಲ್ಲೂ ಗೃಹಲಕ್ಷ್ಮಿ ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿಯನ್ನ ಸರ್ಕಾರ ನೀಡಿದೆ. ಸ್ನೇಹಿತರೆ, ಈ ಯೋಜನೆಯಡಿಯಲ್ಲಿ ಮಹಿಳೆಯರು ಎಂಟುನೂರು ರೂಪಾಯಿ ಹಣವನ್ನ ಪ್ರತಿ ತಿಂಗಳು ಪಡ್ಕೊಳ್ಬೋದು. ಟೋಟಲ್ ಆಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ, ಹಾಗೆ ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಎಂಟುನೂರು ರೂಪಾಯಿ ಸಿಗತ್ತೆ. ಟೋಟಲ್ ಆಗಿ ನೀವು ಪ್ರತಿ ತಿಂಗಳು ಎರಡು ಸಾವಿರದ ಎಂಟುನೂರು ರೂಪಾಯಿಯನ್ನ ನಿಮ್ಮ ಖಾತೆಗೆ ಜಮಾ ಮಾಡ್ಕೋಬಹುದು. ಆ ಯೋಜನೆ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆ ಯೋಜನೆ ಹೆಸರು ಬಂದ್ಬಿಟ್ಟು ಮನಸ್ವಿನಿ ಯೋಜನೆ ಅಂತ ಹೇಳ್ಬಿಟ್ಟು. ಈ ಯೋಜನೆಗೆ ಅರ್ಜಿ ಹಾಕ್ಲಿಕ್ಕೆ ಕೆಲವೊಂದಿಷ್ಟು ದಾಖಲಾತಿಗಳು ಬೇಕಾಗತ್ತೆ. ಆ ದಾಖಲಾತಿಗಳು ಏನು ಅನ್ನೋದನ್ನು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೆ ಅರ್ಜಿಯನ್ನ ನೀವು ಹೋಗಿ ಎಲ್ಲಿ ಸಲ್ಲಿಸಬಹುದು ಅನ್ನೋದನ್ನು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ಗೊತ್ತಾಗೋದಿಲ್ಲ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಖಂಡಿತ ನೀವು ಅರ್ಜಿಯನ್ನ ಸಲ್ಲಿಸಿ ಪ್ರತಿ ತಿಂಗಳು ಎರಡು ಸಾವಿರದ ಎಂಟುನೂರು ರೂಪಾಯಿ ಹಣವನ್ನ ಪಡ್ಕೊಳ್ಬಹುದು. ಮತ್ತೆ ಯಾಕ್ ತಡ? ಅದಕ್ಕೂ ಮುಂಚೆ ನೀವೇನಾದ್ರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ. ಸ್ನೇಹಿತರೆ ಸ್ನೇಹಿತರೆ ಈಗ ಯೋಜನೆಯ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗಾಗಲೇ ನೋಡ್ಬೋದು, ಸರ್ಕಾರದ ಕಡೆಯಿಂದ ಸಾಕಷ್ಟು ಯೋಜನೆಗಳು ಬಂದಿದೆ. ಅದರಲ್ಲೂ ಮಹಿಳೆಯರಿಗೋಸ್ಕರ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಫ್ರೀ ಬಸ್ ವ್ಯವಸ್ಥೆ ಆಗಿರ್ಬೋದು, ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಸಾಕಷ್ಟು ಯೋಜನೆಗಳ ಬಗ್ಗೆ ಬರ್ತಾನೆ ಇದೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಹಾಗೆ ಈಗ ಮಹಿಳೆಯರಿಗೋಸ್ಕರ ಇನ್ನೊಂದು ಯೋಜನೆಯನ್ನ ಬಿಟ್ಟಿದ್ದಾರೆ. ಈಗಾಗಲೇ ನೋಡ್ಬೋದು, ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಲಿ, ಅವರ ಕಷ್ಟಕ್ಕೆ ಸ್ವಲ್ಪ ಮಟ್ಟಿಗಾದ್ರು ಸಹಾಯ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಯೋಜನೆಯನ್ನ ಮಾಡಿರುವಂತದ್ದು. ಯೋಜನೆ ಹೆಸರು ಬಂದ್ಬಿಟ್ಟು ಮನಸ್ವಿನಿ ಯೋಜನೆ ಅಂತ ಸ್ನೇಹಿತರೆ. ಸೊ ಈ ಯೋಜನೆ ಅಡಿಯಲ್ಲಿ ಎಂಟುನೂರು ರೂಪಾಯಿಯನ್ನ ಪ್ರತಿ ತಿಂಗಳು ನೀವು ಪಡ್ಕೊಳ್ಬಹುದು. ಸೊ ಎಲ್ಲಿ ಹೋಗಿ ನೀವು ಅರ್ಜಿಯನ್ನ ಹಾಕ್ಬೋದು ಅಂದ್ರೆ, ನಿಮ್ಮೂರಿನಲ್ಲಿರುವಂತಹ ನಾಡ ಕಚೇರಿಯಲ್ಲಿ ಹೋಗಿ ಅರ್ಜಿಯನ್ನ ಹಾಕ್ಬೋದು, ಅಥವಾ ಬಾಪೂಜಿ ಸೆಂಟರ್ ಕೇಂದ್ರಗಳು ಅಂತ ಏನಿರುತ್ತೆ ಅಲ್ಲಿ ಅರ್ಜಿಯನ್ನ ಹಾಕ್ಬೋದು. ಅಥವಾ ನಿಮ್ಗೆ ಅಲ್ಲಿ ಅರ್ಜಿಯನ್ನ ಹಾಕ್ಲಿಕ್ಕೆ ಆಗಲ್ಲ ಅಂದ್ರೆ ಒಮ್ಮೆ ಬೆಂಗಳೂರು ಬಂದ್ ಅಥವಾ ಕರ್ನಾಟಕವನ್ನಲ್ಲಿ ವಿಚಾರಿಸಿ, ಅಥವಾ ಕೆಲವೊಂದಿಷ್ಟು ಸೈಬರ್ ಸೆಂಟರ್ಗಳಲ್ಲೂ ಕೂಡ ಅರ್ಜಿಯನ್ನ ಹಾಕ್ಲಿಕ್ಕೆ ಅವಕಾಶ ಇರುತ್ತೆ. ಬಟ್ ಸೈಬರ್ ಸೆಂಟರ್ಗಳಲ್ಲಿ ಚಾರ್ಜಸ್ನ ತಗೊಂತಾರೆ. ಬಟ್ ನಿಮ್ಗೆ ನಾಡ ಕಚೇರಿ ಮತ್ತೆ ಬಾಪೂಜಿ ಸೆಂಟರ್ ಕೇಂದ್ರಗಳಲ್ಲಿ ಫ್ರೀ ಆಗಿ ಅರ್ಜಿಯನ್ನ ಹಾಕೊಳ್ಬಹುದು, ಯಾವುದೇ ರೀತಿ ಚಾರ್ಜಸ್ನ ತಗೊಳೋದಿಲ್ಲ ಮೇ ಬಿ. ಸೊ ಒಮ್ಮೆ ಚೆಕ್ ಮಾಡಿಸಿ, ಯಾಕಂದ್ರೆ ಕೆಲವೊಂದ್ ಕಡೆ ಚಾರ್ಜಸ್ನ ತಗೊಂತಾರೆ. ಸೊ ಅವಾಗ ಗೃಹಲಕ್ಷ್ಮಿ ಯೋಜನೆ ಯೋಜನೆ ಅರ್ಜಿ ಹಾಕ್ಬೇಕಾದ್ರು ಮಹಿಳೆಯರಿಗೆ ಹಾಗೆ ಆಗಿತ್ತು. ಕೆಲವೊಂದಿಷ್ಟು ಕಡೆ ಫ್ರೀಯಾಗಿ ಅರ್ಜಿಯನ್ನ ಹಾಕ್ಬೇಕು ಅಂತ ಸರ್ಕಾರದ ಕಡೆಯಿಂದ ರೂಲ್ಸ್ ಗಳನ್ನ ಮಾಡಿದ್ರು ಕೂಡ, ಸೊ ಬ್ಯಾಂಗ್ಳೂರ್ ಒಂದ್ ಕರ್ನಾಟಕ ಒನ್ನಲ್ಲಿ ಸಾಕಷ್ಟು ದುಡ್ಡುಗಳನ್ನ ತಗೊಂಡಿದ್ದಾರೆ. ಇದರಿಂದ ತುಂಬಾ ಕೇಸ್ಗಳಾಗಿತ್ತು, ಗಲಾಟೆಗಳು ಕೂಡ ನಡೆದಿತ್ತು ಈ ಸಂದರ್ಭದಲ್ಲಿ. ಅದಕ್ಕೆ ಒಮ್ಮೆ ವಿಚಾರಿಸಿ, ಫ್ರೀ ಇದ್ರೆ ಅರ್ಜಿಯನ್ನ ಹಾಕಿ, ಇಲ್ಲಾಂದ್ರೆ ಚಾರ್ಜಸ್ ಐವತ್ತು ರೂಪಾಯಿ ತರ ಮಿನಿಮಮ್ ಚಾರ್ಜಸ್ ಇದ್ರೆ ಏನ್ ಮಾಡಕ್ಕಾಗಲ್ಲ, ಅರ್ಜಿಯನ್ನ ಹಾಕ್ಲೇಬೇಕಾಗತ್ತೆ ಅಲ್ವಾ. ಸೊ ಅರ್ಜಿಯನ್ನ ಹಾಕಿ ಅದರ ಉಪಯೋಗವನ್ನ ಪಡ್ಕೊಳ್ಳಿ ಸ್ನೇಹಿತರೆ. ಈ ಯೋಜನೆಗೆ ಅರ್ಜಿಯನ್ನ ಹಾಕ್ಲಿಕ್ಕೆ ಮಹಿಳೆಯರಿಗೆ ಮಾತ್ರ ಅವಕಾಶ. ಸೊ ಈ ಅರ್ಜಿಯನ್ನ ಹೇಗೆ ಹಾಕೋದು ಅಂತ ಕೇಳೋದಾದ್ರೆ ಸ್ನೇಹಿತರೆ, ಇಲ್ಲಿ ಮದುವೆ ಆಗದೆ ಇಲ್ಲಿ ಯಾರೆಲ್ಲ ಮಹಿಳೆಯರು ಅರ್ಜಿಯನ್ನ ಹಾಕಿರ್ಬೋದು ಅಂತ ನೀವು ಯೋಚನೆ ಮಾಡಿದರೆ, ಮದ್ವೆನೇ ಆಗದೆ ಇರುವಂತಹ ಮಹಿಳೆಯರು ಸಾಕಷ್ಟು ಜನ ಇದ್ದಾರೆ. ಅಂದ್ರೆ ಅವರಿಗೆ ಇಷ್ಟ ಇಲ್ಲದೆ ಮದ್ವೆ ಆಗಿರ್ಬೋದು, ಅಥವಾ ಅವರು ಮದುವೆ ಆಗ್ಲಿಕ್ಕೆ ಇಷ್ಟ ಆಗದೆ ಇರ್ಬೋದು. ಈ ತರ ಕೆಲವೊಂದು ಸಮಸ್ಯೆಗಳಿಂದ ಅವರು ಮದುವೆಯನ್ನ ಆಗಿರಲ್ಲ, ಅಥವಾ ಅವ್ರ ಮನೆಯಲ್ಲಿ ತುಂಬಾ ಪ್ರಾಬ್ಲಮ್ ಇರೋದ್ರಿಂದ ಮದುವೆ ಆಗದೆ ಇದ್ದವರು ತುಂಬಾ ಜನ ಮಹಿಳೆಯರಿದ್ದಾರೆ, ಅಂತವರು ಕೂಡ ಅರ್ಜಿಯನ್ನ ಹಾಕ್ಬೋದು. ಅದರ ಜೊತೆಗೆ ಸೊ ಈಗ ಮದುವೆ ಆಗ್ಬಿಟ್ಟಿರ್ತಾರೆ ಅಥವಾ ಗಂಡ ಹೆಂಡತಿಗೆ ಏನೋ ಸರಿ ಆಗೋದಿಲ್ಲ ಅಥವಾ ಜೊತೆಗಿರೋಕೆ ಇಷ್ಟ ಇಲ್ಲ, ಸೊ ನಮಗೆ ಆ ಗಂಡ ಬೇಡ ಅಂತ ಹೇಳ್ಬಿಟ್ಟು ಹೆಂಡತಿ ಬಿಟ್ಟು ಹೋಗಿರ್ಬೋದು, ಅಥವಾ ಹೆಂಡತಿ ಬೇಡ ಅಂತ ಹೇಳಿ ಗಂಡ ಬಿಟ್ಟು ಹೋಗಿರ್ಬೋದು. ವಿಚ್ಛೇದನ ಪಡೆದಿರುವಂತಹ ಮಹಿಳೆಯರು ಅಂದ್ರೆ ಡಿವೋರ್ಸ್ ಆಗಿರುವಂತಹ ಮಹಿಳೆಯರು ಕೂಡ ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಇಲ್ಲಿ ಎಂಟು ನೂರು ರೂಪಾಯಿ ತರ ಹಣವನ್ನ ಅವರ ಖಾತೆಗೆ ಪ್ರತಿ ತಿಂಗಳು ಹಾಕ್ತಾರೆ. ಅಂದ್ರೆ ಇಲ್ಲಿ ನೀವು ಅರ್ಜಿಯನ್ನ ಮತ್ತೆ ಡಿವೋರ್ಸ್ ಆಗಿರೋರು ಅರ್ಜಿಯನ್ನ ಹಾಕ್ಬೋದಾ ಅಥವಾ ಮದುವೆ ಆಗದಿದ್ದವರು ಅರ್ಜಿಯನ್ನ ಹಾಕ್ಬೋದಾ ಅಂದ್ರೆ ಡೆಫಿನೆಟ್ಲಿ ಅವರಿಗೆ ಇರುವಂತ ಈ ಅವಕಾಶ. ಪ್ರತಿ ತಿಂಗಳು ಎಂಟುನೂರು ರೂಪಾಯಿ ಕೊಡ್ತಾರೆ. ಹಾಗೆ ನೀವು ಅರ್ಜಿಯನ್ನ ಹಾಕಕ್ಕೆ ಏಜ್ ಏನಿರುತ್ತೆ ಅಂದ್ರೆ ನಿಮ್ಮ ವರ್ಷ ನಲವತ್ತು ವಯಸ್ಸಿನ ಮೇಲ್ಪಟ್ಟಿರ್ಬೇಕು, ಅರವತ್ನಾಲ್ಕು ವರ್ಷದ ಒಳಗಿರ್ಬೇಕು. ಅಂದ್ರೆ ನಲವತ್ತು ವರ್ಷ ಆಗಿರ್ಬೇಕು ಮಹಿಳೆಯರಿಗೆ, ಅರವತ್ನಾಲ್ಕು ವರ್ಷದ ಒಳಗಿರ್ಬೇಕು. ಇಂಥವರು ಹೋಗಿ ನೀವು ಬಾಪೂಜಿ ಸೆಂಟರ್ ಕೇಂದ್ರಗಳಲ್ಲಿ ಅಥವಾ ನಾಡ ಕಚೇರಿಗಳಲ್ಲಿ ಹೋಗಿ ಅರ್ಜಿಯನ್ನ ಹಾಕ್ಬೋದು. ಸೊ ಆ ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು ಎಂಟುನೂರು ರೂಪಾಯಿ ಹಣವನ್ನ ಪಡ್ಕೊಳ್ಬೋದು. ಅಂದ್ರೆ ಮಹಿಳೆಯರು ಸೊ ಸ್ವಾವಲಂಬಿ ಆಗಿರ್ಬೇಕು, ಆರ್ಥಿಕ ಸಹಾಯಧನಕ್ಕೆ ಸ್ವಲ್ಪ ಮಟ್ಟಿಗಾರು ಸರ್ಕಾರದ ಕಡೆಯಿಂದ ಸಹಾಯ ಆಗ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಮನಸ್ವಿನಿ ಯೋಜನೆ ಅಂತ ಹೇಳ್ಬಿಟ್ಟು ಯೋಜನೆಯನ್ನ ಜಾರಿಗೆ ತಂದಿದೆ. ಈ ಯೋಜನೆಯಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗ್ಬೋದು. ಯಾಕಂದ್ರೆ ತುಂಬಾ ಜನ ಮಹಿಳೆಯರು ಮದುವೆ ಆಗದಿದ್ದವರು ಇದ್ದಾರೆ. ಅದೇ ರೀತಿಯಾಗಿ ಒಂದಲ್ಲ ಒಂದು ಸಮಸ್ಯೆಗಳಿಂದ ಗಂಡ ಮತ್ತೆ ಹೆಂಡತಿ ಸಪರೇಟ್ ಆಗಿದ್ದವರು ಇದ್ದಾರೆ. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಸಾಕಷ್ಟು ಉಪಯೋಗ ಆಗತ್ತೆ ಅಂತಾನೆ ಹೇಳ್ಬೋದು. ಯಾಕೆಂತ ಅಂದ್ರೆ ಈಗ ನೋಡ್ಬೋದು, ಸರ್ಕಾರದಲ್ಲಿರುವಂತಹ ಯೋಜನೆಗಳನ್ನ ಪ್ರತಿಯೊಬ್ಬರಿಗೂ ಕೂಡ ಪಡ್ಕೊಳೋ ಹಕ್ಕಿರತ್ತೆ. ಆದ್ರಿಂದ ಎಲ್ಲ ಮಹಿಳೆಯರು ಅಂದ್ರೆ ಯಾರಿಗೆ ಈ ರೀತಿ ಸಮಸ್ಯೆ ಇರೋದು ದಯವಿಟ್ಟು ಈ ಯೋಜನೆಯ ಬೆನಿಫಿಟ್ ಅನ್ನ ಪಡ್ಕೊಳ್ಳಿ. ನಲವತ್ತು ವರ್ಷ ಮೇಲ್ಪಟ್ಟಾಗಿರ್ಬೇಕು, ಅರವತ್ನಾಲ್ಕು ವರ್ಷದ ಒಳಗಿರ್ಬೇಕು. ಸೊ ಇಲ್ಲಿ ನಿಮಗೆ ಗೊತ್ತಾಗತ್ತೆ, ರೇಷನ್ ಕಾರ್ಡ್ ಇದ್ರೆ ಸಾಕು, ಅದರಲ್ಲಿ ಮದುವೆ ಆಗಿದೆಯೋ ಇಲ್ಲ ಅನ್ನೋದು ಗೊತ್ತಾಗತ್ತೆ. ಹಾಗೆ ನಿಮ್ಮ ಆಧಾರ್ ಕಾರ್ಡ್ ಇದ್ರೆ ಸಾಕು, ಸೊ ಬೇರೆ ತರ ಏನು ಬೇಡ. ಹಾಗೆ ಡಿವೋರ್ಸ್ ಏನಾದ್ರು ಆಗಿದ್ರೆ ನಿಮ್ಗೆ ಡಿವೋರ್ಸ್ ಲೆಟರ್ ಕೂಡ ಕೊಟ್ಟಿರ್ತಾರೆ. ಇಷ್ಟೇ ಇದ್ರೆ ಸಾಕು ಸ್ನೇಹಿತರೆ. ಪ್ರತಿ ತಿಂಗಳು ನೀವು ಎರಡು ಸಾವಿರ ಗೃಹಲಕ್ಷ್ಮಿ ಯೋಜನೆ ಜೊತೆಗೆ ಎಂಟುನೂರು ರೂಪಾಯಿನ ಈ ಏನಿರುತ್ತೆ ಮದುವೆ ಆಗದೆ ಇದ್ದವರು ಮತ್ತೆ ಡಿವೋರ್ಸ್ ಪಡೆದಿರುವಂತಹ ಏನು ಈ ಮನಸ್ವಿನಿ ಯೋಜನೆ ಅರ್ಜಿಯನ್ನ ಹಾಕಿ ಅರ್ಜಿಯನ್ನ ಹಾಕಿದ ನಂತರ ಎಂಟುನೂರು ರೂಪಾಯಿ ಬರುವಂಥದ್ದು. ಟೋಟಲ್ ಆಗಿ ಎರಡ್ ಸಾವಿರದ ಎಂಟುನೂರು ರೂಪಾಯಿ ನಿಮ್ಮ ಕೈಗೆ ಸಿಗುತ್ತೆ. ಸೊ ಮಹಿಳೆಯರಿಗೆ ಸ್ವಲ್ಪ ಮಟ್ಟಿಗಾದ್ರೂ ಖಂಡಿತ ಸಹಾಯ ಆಗತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಿಮ್ಗೆ ಏನನ್ಸ್ತು ಈ ಯೋಜನೆಯ ಬಗ್ಗೆ? ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಅಥವಾ ಎಷ್ಟೋ ಜನಕ್ಕೆ ಮನೆಯಲ್ಲಿ ಯಾರು ಹೆಲ್ಪ್ ಮಾಡದೇ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮದುವೆ ಆಗಿರಲ್ಲ. ಯಾಕಂದ್ರೆ ಮನೆಯ ಕಷ್ಟವನ್ನ ನೋಡಿ ಹೆಣ್ಮಕ್ಳು ಎಲ್ಲದರಲ್ಲೂ ಕೂಡ ನೀವು ನೋಡ್ಬೇಕು ನೋಡ್ಬೋದು ಈಗ ಎಲ್ಲದರಲ್ಲೂ ಕೂಡ ಸೊ ಇಂಡಿಪೆಂಡೆಂಟ್ ಆಗಿ ಇರ್ತಾರೆ ಅಂತಾನೆ ಹೇಳ್ಬೋದು. ಅವ್ರಿಗೆಲ್ಲರಿಗೂ ಕೂಡ ಒಂದು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಒಂದು ಒಳ್ಳೆಯ ಅವಕಾಶದ ಯೋಜನೆಗಳಿವೆಲ್ಲವೂ ಕೂಡ. ಸೊ ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಬೋದು ಈ ಯೋಜನೆ ಅಡಿಯಲ್ಲಿ. ನಿಮ್ಗೆ ಯಾರು ಗೊತ್ತಿರೋರಿದ್ರೆ ಅಥವಾ ಸೊ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ವಯಸ್ಸಾದವರಿದ್ರೆ ಈ ತರ ಆಗಿದ್ರೆ ತಪ್ಪದೆ ಅವರಿಗೆ ತಿಳಿಸ್ಕೊಡಿ. ಅವರು ಕೂಡ ಯೋಜನೆಯ ಅರ್ಜಿಯನ್ನು ಹಾಕಿ ಸ್ವಲ್ಪ ಮಟ್ಟಿಗೆ ಸಹಾಯವನ್ನ ಪಡ್ಕೊಳ್ಲಿಕ್ಕೂ ಅವರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ನಿಮಗೆ ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಸೊ ಯೋಜನೆ ಹೆಸರು ಮನಸ್ವಿನಿ ಯೋಜನೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಸೊ ನೀವು ಸೈಬರ್ ಸೆಂಟರ್ಗಳ ಕೇಂದ್ರಗಳದ್ದು ಅರ್ಜಿಯನ್ನು ಹಾಕ್ಬೋದು. ಬಟ್ ಅಲ್ಲಿ ಏನಂದ್ರೆ ನಿಮಗೆ ಚಾರ್ಜಸ್ನ ತಗೊಂತಾರೆ ಆ ಒಂದು ಕಾರಣದಿಂದ ಸ್ನೇಹಿತರೆ. ಸೊ ಊರುಗಳಲ್ಲಿ ಹೋದ್ರೆ ಅದು ನಾಡ ಕಚೇರಿ ಖಂಡಿತ ಇರುತ್ತೆ. ಹಾಗೆ ಬೆಂಗಳೂರಲ್ಲೂ ಕೂಡ ಬ್ಯಾಂಗ್ಳೂರ್ ಬಂದು ಕರ್ನಾಟಕವನ್ನಲ್ಲಿ ವಿಚಾರಿಸಿ ನೋಡಿ. ಸೊ ಅಲ್ಲೇನಾದ್ರು ಅರ್ಜಿ ಹಾಕೋಕ್ಕೆ ಅವಕಾಶ ಇದ್ರೆ ಅಲ್ಲೇ ಹಾಕಿ, ಇಲ್ಲ ಅಂದ್ರೆ ನೀವು ಬಾಪೂಜಿ ಸೆಂಟರ್ ಕೇಂದ್ರಗಳಲ್ಲೂ ಕೂಡ ಅರ್ಜಿಯನ್ನು ಹಾಕ್ಬೋದು. ಸೊ ಇಷ್ಟೊಂದು ಅವಕಾಶಗಳಿದೆ, ಎಲ್ಲವನ್ನು ಕೂಡ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ವಿಡಿಯೋದಲ್ಲಿ ಗೊಂದಲ ಇದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.